A1 KTV ವೀಕ್ಷಕರಿಗೆ ನಮಸ್ಕಾರಗಳು. A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿನ ಭ್ರಷ್ಟಾಚಾರ ವಿರುದ್ಧ ತನಿಖೆ ನಡೆಸಲು ಸಹಕಾರ: ನಾಗವೇಣಿ. ಕೋಲಾರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ಯೋಜನೆಗಳಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನು ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಪಂಚಾಯಿತಿ ಮುಂದೆ ಧರಣಿ ನಡೆಸಿದ ಬೆನ್ನಲ್ಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಿ ಹಾಗೂ ಸದಸ್ಯರು ಸುದ್ದಿಗೋಷ್ಠಿ ನಡೆಸಿ ಪ್ರತಿಕ್ರಿಯಿಸಿದರು. ಅನುದಾನವನ್ನು ಬೇಕಾಬಿಟ್ಟಿ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಕ್ರಿಯಾ ಯೋಜನೆಗಳಿಗೆ ಮಂಜೂರಾತಿ ಪಡೆಯದೆ ಅನೇಕರ ಹೆಸರಿನಲ್ಲಿ ಬಿಲ್ ಪಾವತಿಸಿಕೊಳ್ಳಲಾಗಿದೆ. ಸರ್ಕಾರದ ಬೊಕ್ಕಸದಿಂದ ಕೋಟ್ಯಾಂತರ ರೂಪಾಯಿ ವಂಚಿಸಲಾಗಿದೆ ಎಂಬ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಜೆ ಮಂಜುನಾಥ್ ಅವರ ಆರೋಪ ಸುಳ್ಳು ಎಂದು ಅಧ್ಯಕ್ಷೆ ನಾಗವೇಣಿ ಸ್ಪಷ್ಟನೆ ನೀಡಿದರು. ಪಂಚಾಯಿತಿಯ 17 ಸದಸ್ಯರು ಒಗ್ಗಟ್ಟಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಬಗೆಹರಿಸಲಾಗುತ್ತಿದೆ. ಪಿಡಿಒ ಹರೀಶ್ ಮತ್ತು ಅಧಿಕಾರಿಗಳು ಸಹ ಸದಸ್ಯರಿಗೆ ಬೆಂಬಲ ಸಹಕಾರ ನೀಡುವ ಜೊತೆಗೆ ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಉಪಾಧ್ಯಕ್ಷರು ವೈಯಕ್ತಿಕವಾಗಿ ಸುಳ್ಳು ಆರೋಪಗಳನ್ನು ಮಾಡಲಾಗುತ್ತಿದ್ದು, ಅವೆಲ್ಲವೂ ಸತ್ಯಕ್ಕೆ ದೂರವಾಗಿದೆ ಎಂದರು. ಪಂಚಾಯಿತಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ. ನಾವು ಅದಕ್ಕೆ ಅವಕಾಶವೂ ಸಹ ನೀಡುವುದಿಲ್ಲ. ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ಮಾಡಿರುವ ಕಾರಣ ತನಿಖೆ ಬೇಕಾದರೆ ನಡೆಸಿಕೊಳ್ಳಲಿ, ನಾವು ಸಹ ಸಹಕಾರ ನೀಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ KV Ganesh, Srinath, Venkateshappa, Aruna, Mallikamma, Shilpa, Uma, Manjula ಹಾಜರಿದ್ದರು. ವರದಿ ಸೈಯದ್ ಪರ್ವೀಜ್ ಅಹಮದ್.
ನಿಮ್ಮಲ್ಲಿ ಗುಂಪುಗಾರಿಕೆಯಿಂದ ಈ ತರ ಮಾಡ್ತಾ ಇದ್ದಾರೆ.
ಸರ್, ಯಾವುದೇ ಮೆಂಬರ್ ಒಪಿನಿಯನ್ ಇಲ್ಲ ಸರ್ ಇದಕ್ಕೆ. ಒಂದು ಮೂವರು ಇದರಿಂದ ಮಾಡಿದ್ದಾರೆ.
ಅಲ್ಲ, ನಿಮ್ಮಲ್ಲಿ ಗುಂಪುಗಾರಿಕೆ ಇದೆಯಾ ಅಂತ.
ಇಲ್ಲ ಸರ್, ಗುಂಪುಗಾರಿಕೆ ಅನ್ನೋದಿಲ್ಲ.
ಮೊನ್ನೆ ನಾಲ್ಕು ಜನ ಇದ್ದಾರಲ್ಲ ಮೇಡಮ್, ಅಲ್ಲಿ ನಾಲ್ಕು ಜನ ಇದ್ದಾರೆ, ಈ ಕಡೆ ಒಂದು 10 ಜನ ಇದ್ದಾರೆ.
ಸರ್, ನಾವೆಲ್ಲ ಒಂದೇ.
ನಿಮ್ಮಲ್ಲೆಲ್ಲ
ನಾವು ಪಂಚಾಯತಿಯಲ್ಲಿ ಎಲ್ಲ ಮೆಂಬರ್ಸ್ ಒಂದೇ ಅಂತ ಇದ್ದೀವಿ ಸರ್. ಯಾವತ್ತೂ ನಮಗೆ ನಾವು 17 ಜನ, 17 ಜನ ನಾವು ಒಂದೇ ಅಂತ ನಾವು ಇರೋದು.
ಅವ್ರು ಒಂದು ಆರೋಪ ಮಾಡಿದ್ರು ಏನಂದ್ರೆ, ಅವ್ರೊಂದು ಆರೋಪ ಮಾಡಿದ್ರು ಏನಂದ್ರೆ, ಇವರು ಉದ್ದೇಶಪೂರ್ವಕವಾಗಿ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ ಮತ್ತೆ ದಲಿತ ಸದಸ್ಯರನ್ನ ಕಡೆಗಣಿಸ್ತಾ ಇದ್ದಾರೆ, ಆ ತರದ ಒಂದು ಆರೋಪ ಮಾಡಿದ್ರು.
ಸರ್, ಇಲ್ಲಿ ಈಗ ಬಂದಿರೋ ಸರ್.
ಅಣ್ಣ ಸರ್,
ಅಲ್ಲ, ಒಂದ್ ನಿಮಿಷ, ಅಧ್ಯಕ್ಷ ಮಾತಾಡ್ಲಿ.
ನೀವು ಆಮೇಲೆ ಮಾತಾಡಿ.
ಸರ್, ನಮ್ಮ ನಮ್ಮ ಪಂಚಾಯತಿಯಲ್ಲಿ ನಾವು ಯಾವುದೇ ರೀತಿಯ ಭೇದ ಭಾವ ಮಾಡಿಲ್ಲ ಸರ್. ನಾವೆಲ್ಲ ಒಂದೇ ಅಂತ ಮಾಡಿರೋದು. ಈಗ ಅಂದರೆ ಈಗ ಸೆಕ್ರೆಟರಿ ಒಬ್ಬರು ಚೇಂಜ್ ಆಗಿದ್ದಾರೆ. ಅವರು ಪ್ರಮೋಷನ್ ಆಗಿ ಹೋಗಿದ್ರು, ಹೊರಗಡೆ ಹೋಗಿದ್ರು. ಈಗ ಅವರು CO madam ಮತ್ತು EO sir ಕಡೆಯಿಂದ ಮತ್ತೆ ಇಲ್ಲಿ ಬಂದಿದ್ದಾರೆ. ಆ ಒಂದು ಇದರಿಂದ ಕ್ಯಾಸ್ಟ್ ಮುಂದೆ ತರ್ತಾ ಇದ್ದಾರೆ. ಯಾಕಂದರೆ PDO ಅಧ್ಯಕ್ಷ, PDO ಬಂದು ಕುರ್ಬ, ಅಧ್ಯಕ್ಷರು ಬಂದು ಕುರ್ಬ, ಕಂಪ್ಯೂಟರ್ ಆಪ್ರೇಟರ್ ಕುರ್ಬ, ಈಗ ಸೆಕ್ರೆಟರಿನೂ ಕುರ್ಬಾನೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಒಂದು ಇದನ್ನ ಹೇಳಿದ್ದಾರೆ. ನಾವು ಯಾವುದೇ ರೀತಿ ಕ್ಯಾಸ್ಟಿಸಮ್ ನಾವು ಮಾಡಿಲ್ಲ ಸರ್, ಮಾಡೋದು ಇಲ್ಲ.
ಆರೋಪ
ನಾವೆಲ್ಲ ಒಂದೇ ಅಂತ ನಾವು ಭಾವಿಸ್ತಾ ಇದ್ದೀವಿ.
ಅಲ್ಲ, ಈಗ ಅವ್ರೇನು ಹೇಳ್ತಾರೆ, ಬಿಲ್ಲಲ್ಲಿ ಮಾಡ್ಕೊಂಡಿದ್ದಾರೆ ಪಂಚಾಯತಿಯಿಂದ, ಸೊ ಯಾವುದೇ ಕಾಮಗಾರಿ ನಡೆದಿಲ್ಲ ಅಂದ್ಬಿಟ್ಟು ಒಂದು ಪಟ್ಟಿ ಸಲ್ಲಿಸ್ತಾರೆ, ನಿನ್ನೆ ಕೊಡ್ತಾರೆ, ಪತ್ರಿಕೆಗೆ ಬಿಡುಗಡೆ ಮಾಡ್ತಾರೆ. ಏನೋ ಇಷ್ಟು ನಮ್ಮ ಹತ್ರ ಇದೆ ದಾಖಲೆಗಳು, ಅದು ಸಂಬಂಧಪಟ್ಟಂಗೆ ಸರ್ ಸುಮಾರು ಕಡೆ ಬಿಲ್ ಮಾಡಿದ್ದಾರೆ, ಅಲ್ಲಿ ಕಾಮಗಾರಿಗಳಾಗಿರಲ್ವ, ಸೊ ಅದಕ್ಕೆಲ್ಲ ಬಿಲ್ ಮಾಡ್ಕೊಂಡಿದ್ದಾರೆ, ಚರಂಡಿಗೆ ಬಿಲ್ ಮಾಡ್ತಾರೆ. ಮೇಡಮ್ ಒಂದು ನಿಮಿಷ ವೆಯ್ಟ್ ಮಾಡಿ, ನಾವು ಹೇಳೋದು ಕೇಳಿಸ್ಕೊಳ್ಳಿ, ಆಮೇಲೆ ಹೇಳಿರೋದು. ಚರಂಡಿಗೆ ಬಿಲ್ ಮಾಡ್ತಾರೆ, ಚರಂಡಿ ಕ್ಲೀನ್ ಮಾಡಿದ್ದಾರೆ ಕಾಲೋನಿಗಳಲ್ಲಿ, ಮತ್ತು ಪೈಪ್ ಲೈನ್ ಲಕ್ಷಾಂತರ ರೂಪಾಯಿ ದುಡ್ಡು ಡ್ರಾ ಮಾಡಿದ್ದಾರೆ, ಅದು ಪೈಪ್ ಲೈನು ಮಾಡಿಲ್ಲ ಅಂತ ಅವ್ರು ಆರೋಪ ಮಾಡ್ತಾರೆ. ಹಂಗಂದ್ರೆ ಸುಮಾರು ಒಂದು ಆರೋಪ ಪಟ್ಟಿನೇ ಇದೆ ಅವರು ನಿಮ್ಮ ಮೇಡಮ್ ಮಾಡಿರೋ. ಅದಕ್ಕೆ ಅದು ಸಂಬಂಧಪಟ್ಟಂಗೆ ನೀವು ಏನು ಹೇಳ್ತೀರಾ ಅಂತ.
ಸರ್, ಎಕ್ಸಾಂಪಲ್ ಇವಾಗ ಬೋರ್ವೆಲ್ದು ಅದ್ರದ್ದು ಪೈಪ್ ಲೈನ್ದು ಅದು ಹೇಳಿದಾರಲ್ಲ ಸರ್. ಈಗ ಒಂದು ಊರಲ್ಲಿ ಇದೇ ಗದ್ದೆ ಕಣ್ಣೂರಲ್ಲಿ ಒಂದು ತಿಂಗಳಿಂದ ನಡೀತಾ ಇದೆ, ಒಂದು ಕೇಸಿಂಗ್ ಬಂದು ಕುತ್ಕೊಂಡ್ಬಿಟ್ಟಿದೆ, ಮತ್ತು ಕೇಬಲ್ ಎಲ್ಲ ಬರಸ್ಟಾಗಿದೆ. ಈಗ ಅಲ್ಲಿ ಯಾರಾದರೂ ಒಬ್ಬ ಮೆಂಬರ್ ಆದರೂ ಹೋಗಿದ್ದಾರೆ ಸರ್ ಒಂದು ತಿಂಗಳಿಂದ? ಎಷ್ಟು ಸಾರಿ ಎತ್ತಬೇಕು, ಎಷ್ಟು ಸಾರಿ ಇಳಿಸ್ಬೇಕು, ಅದ್ರ ಅಮೌಂಟೆಲ್ಲ ನಾವು ಹಾಕ್ಬಾರ್ದಾ? ಎಷ್ಟು ಖರ್ಚಾಗಿರುತ್ತೆ. ಅದೇ ರೀತಿ ಬೇಸಿಗೆ ಬಂತಂದ್ರೆ ಎಲ್ಲ ಊರಲ್ಲಿ ಬೋರ್ ಸಮಸ್ಯೆಗಳಾಗೇ ಆಗುತ್ತೆ ಸರ್. ನಾವು ತುರ್ತಾಗಿ ನೀರಿನ ಸಮಸ್ಯೆ ಒಂದು ದಿನದಲ್ಲಿ ನಾವು ನೀವು ಒಂದಿನ ಅಥವಾ 2 ದಿನದಲ್ಲಿ ನಾವು ನೀರನ್ನ ಒದಗಿಸ್ಬೇಕು ಅನ್ನೋ ರೂಲ್ಸೇ ಇದೆ. ಹಂಗಾಗಿ ನಾವು ಎಮರ್ಜೆನ್ಸಿ ಮಾಡೇ ಮಾಡಿರ್ತೀವಿ.
ಆರೋಪ ಮಾಡ್ತಾ ಇರೋರು ಯಾರು, ಅವ್ರ ಹೆಸರೇನು, ಏನು? ಆರೋಪ ಅಂತ ಇದ್ದಾರೆ, ಯಾರು ಮಾಡ್ತಾ ಇರೋದು ಆರೋಪ ನಿಮ್ಮ ಮೇಲೆ, ಎಲ್ಲ ಇದ್ರ ಮೇಲೆ, ಸದಸ್ಯರ ಮೇಲೆ?
ಮೇಡಮ್ ಅವರೇ, ನಿಮ್ಮದು ಒಟ್ಟಾಗಿ ನೀವು ಒಗ್ಗಟ್ಟಾಗಿದ್ದೀರಾ, ಪಂಚಾಯತ್ ಒಗ್ಗಟ್ಟಾಗಿದ್ದೀರಾ?
ನಾವು ಒಗ್ಗಟ್ಟಾಗಿದ್ದೀವಿ ಸರ್.
ಪಂಚಾಯತ್ ಅಭಿವೃದ್ಧಿ ನಡೀತಾ ಇದೆ, ಇನ್ನು ಅಭಿವೃದ್ಧಿ ಕೆಲಸ ಏನು ಮಾಡ್ತೀರಾ
ಅಭಿವೃದ್ಧಿ ನಡೀತಾ ಇದೆ ಸರ್. ಸರ್? ನಮಗೆ ನಮ್ಮ ಪಂಚಾಯತ್ಗೆ ಯಾವುದೇ ಒಂದು ಅನುದಾನ ಬರಲಿ, ನಾವು 17 ಜನ ಮೆಂಬರ್ಸ್ ಇದ್ವಿ, ಎಲ್ಲ ಮೆಂಬರ್ಗೂ ತಿಳಿಸಿನೇ ನಾವು ಒಂದು ಕೆಲಸ ಮಾಡ್ತಾರೆ ಸರ್. ಈ ಸರ್ಕಾರದಿಂದ ಯಾವ ಅನುದಾನ ಬಂದಿದೆ ಆ ಒಂದು ಅನುದಾನನ ಯೂಸ್ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಕಲ್ಯಾಣಿ ಕ್ಲೀನ್ ಮಾಡಿಸ್ತಾ ಇದ್ದೀರಲ್ಲ,
ಪರ್ಸೆಂಟೇಜು ಕೊಡ್ತಾ ಇದೆ ಸರ್. ಈಗ ಅಷ್ಟೇ ನಾವು ಮಹಿಳಾ ದಿನಾಚರಣೆಗೆ ವಿಶೇಷ ಚೇತನ ಇಷ್ಟು ನಾವು ಬಂದಾಗಿಂದ ಯಾವುದೇ ರೀತಿ ಇದು ಮಾಡಿಲ್ಲ. ವಿಶೇಷ ಚೇತನದ ಅಮೌಂಟ್ ನಾವು ಅದು ಸಾಮೂಹಿಕವಾಗಿ ಮಾಡಬೇಕಂತೆ ಸರ್, ಅದು ರೂಲ್ಸ್ ಪ್ರಕಾರ ಸಾಮೂಹಿಕವಾಗಿ ಮಾಡಬೇಕಂತೆ. ನಾವೇನು ಮಾಡ್ತಾ ಇದೀವಿ, ಈಗ ವಸೂಲಿ ಹಣ ಬರುತ್ತಲ್ಲ, ಅದನ್ನ 2% ಹಣವನ್ನು ನಾವು ಒಂದು ಕಡೆ ಇಟ್ಟು ಅದನ್ನು ಶೇಖರಣೆ ಮಾಡಿ ಈಗ ವಿಶೇಷ ಚೇತನನ್ನ ಆಯ್ಕೆ ಮಾಡಿಕೊಂಡು ಒಬ್ಬ ಮೆಂಬರ್ಗೆ ಇಬ್ಬಿಬ್ಬರು ನೇಮಿಸ್ಕೊಡಿ, ಒಂದು ಊರಲ್ಲಿ 4 ಜನ, ಇವಾಗ 4 ಜನ ಮೆಂಬರ್ ಇದ್ದರೆ 8 ಜನ ನೇಮಿಸ್ಕೊಡಿ, ಅವರಿಗೆ ನಮ್ಮ ಅನುದಾನದಲ್ಲಿ ಇರುವಂಥ ದುಡ್ಡನ್ನು ಒಂದು ಪ್ರೋಗ್ರಾಮ್ ಥರ ಮಾಡಿ ಮಹಿಳಾ ದಿನಾಚರಣೆನೋ ಯಾವುದೋ ಒಂದು ಮಾಡಿ ಅದರ ಅಂಗವಾಗಿ ವಿಶೇಷ ಚೇತನರಿಗೆ ಹಂಚಿಕೆ ಮಾಡೋಣ ಅಂತ ಹೋದ ಮೀಟಿಂಗಲ್ಲಿ ನಾವು ಮಾತಾಡ್ಕೊಂಡಿದ್ವಿ.
ಮೊನ್ನೆ ಅವರು ಒಂದು ಪ್ರತಿಭಟನೆ ಮಾಡಿದಾಗ ಒಂದಷ್ಟು ದಾಖಲೆಗಳು ಬಿಲ್ಸ್ಗಳು ಅದೆಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ, ಅವರು 100 ರೂಪಾಯಿ ಕೆಲಸ ಮಾಡೋಂಥ ಜಾಗದಲ್ಲಿ 1000 ರೂಪಾಯಿ ಬಿಲ್ ಮಾಡ್ತಾರೆ. ಈ ಥರದ ಸುಮಾರು ಎಲ್ಲ ಏನು ಕೆಲಸ ಮಾಡಿಲ್ಲ ಅಂತ ಏನು ಹೇಳ್ತಾರೆ, ಅವರು ಮಾಡಿದ್ದಾರೆ. ಆದರೆ ಅದರ ಯೋಗ್ಯತೆಗಿಂತ ಹೆಚ್ಚುವರಿಯಾಗಿ ಬಿಲ್ಲುಗಳು
ಈಗ ಅದೇ ಹೇಳ್ತಾರೆ ಸರ್. ಈಗ ಕಾಂಪೌಂಡ್ ಆವರಣದಲ್ಲೇ ಅದು ಕೆಲಸ ಬಂದು 3 ಲಕ್ಷದ ವರ್ಕು, ಅವ್ರು ಹಾಕ್ಸ್ಕೊಂಡ್ಬಂದಿರೋದು 6 ಲಕ್ಷದ ವರ್ಕು, 6 ಲಕ್ಷದ ಅಮೌಂಟ್ ಹಾಕೊಂಡ್ಬಂದಿದ್ರು. ನಾವು ಅದನ್ನು ಕಡೆಗಣಿಸಿ ನಾವು 6 ಲಕ್ಷ 3 ಲಕ್ಷಕ್ಕೆ ಮಾಡಿಕೊಟ್ಟಿರೋದಕ್ಕೆ ಇವಾಗ ಅಲ್ಲಿ ಒಂದು ದೊಡ್ಡ ನಾವು ಅಷ್ಟು ಹಾಕ್ಸ್ಕೊಂಡ್ಬಂದ್ರೆ ಇಷ್ಟು ಕಡಿಮೆ ಮಾಡಿದ್ದಾರೆ ಅನ್ನೋ ಒಂದು ಭೇದ ಭಾವ ಬಂದಿದೆ ಸರ್. ಮತ್ತು ಅದೇ ಉಪಾಧ್ಯಕ್ಷರು ಊರಲ್ಲಿ ಪೈಪ್ಲೈನ್ ಲೈನ್ ಮಾಡಿದ್ದಾರೆ ಸರ್. ಅದು 9,000 ರೂಪಾಯಿ ವರ್ಕ್ನ 27,000 ಮಾಡಿಸ್ಕೊಂಡಿದ್ದಾರೆ.
ಸುಮ್ಮನೆ ಇರೋಣ. ಯಾರದಿಂದ?
ಅದೇಂಗೆ ಮಾಡಿದ್ರು? ಅದು ಭ್ರಷ್ಟಾಚಾರ ಅಲ್ವಾ? ಮತ್ತು ಇನ್ನೊಂದು ಕುಂಟೆ ಕೆಲಸ ಮಾಡಿದ್ದಾರೆ. ಕುಂಟೆ ಕೆಲಸಕ್ಕೆ 12,000 ರೂಪಾಯಿ ವರ್ಕ್ನ 27,000 ಮಾಡಿಸ್ಕೊಂಡಿದ್ದಾರೆ. ಅದು ಭ್ರಷ್ಟಾಚಾರ ಅಲ್ವಾ?
ಅವರೇ ನಿನ್ನೆ ಪ್ರೆಸ್ ಮೀಟ್ ಕರೆದು ಭ್ರಷ್ಟಾಚಾರ ಅಂತ ಹೇಳ್ತಾರೆ ಸರ್. ಅವರೇ ಮಾಡಿಸ್ಕೊಂಡಿದಾರಲ್ವ,
ಅವರೇ
ಅಯ್ಯೋ,
ಅದು ಭ್ರಷ್ಟಾಚಾರ ಅಲ್ವಾ
ಮಾಡಿಸ್ಕೊಂಡು ಮತ್ತೆ ಬೇರೆಯವ್ರಿಗೆ ಹೇಳ್ಬೋದಾ ಸರ್?
ಈಗ ಈಗ ನಮ್ಮ ಪ್ರಶ್ನೆ ಇರೋದ್ರಲ್ಲಿ ಏನಂದ್ರೆ, ಅವರು ನಿಮ್ಗಿಂತ ಮುಂಚೆನೆ ಅವ್ರು ಪ್ರತಿಭಟನೆ ಮಾಡಿದ್ರೆ ಅವ್ರೇನೆಲ್ಲ ಆರೋಪ ಮಾಡಿದ್ರೆ ಅದನ್ನ ನಾವು ನಿಮ್ಗೆ ಕೇಳ್ಬೇಕಾಗುತ್ತೆ. ಸೊ ನೀವು ಅದಕ್ಕೆ ಅವ್ರು ಹೇಳಿರೋದನ್ನ ಇದೆಲ್ಲ
ಹೇಳಿ ಸರ್, ಹೇಳಿ ಸರ್.
ಸರ್? ಈಗ ಇಲ್ಲಿ ಸೆಕ್ರೆಟರಿ ಅವರು ಬಿಲ್ ಕಲೆಕ್ಟರ್ ಆಗಿದ್ರು ಸರ್. ಅವ್ರು 20 ವರ್ಷದಿಂದ ಇದೇ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ರು. ಹಂಗಾಗಿ ಎಲ್ಲ 7 ಹಳ್ಳಿಗಳಿಗೂ ಅವರು ಪರಿಚಯ ಇದ್ರು ಸರ್. ಯಾರೇ ಪಬ್ಲಿಕ್ ಬಂದ್ರು ಅವರು ಸ್ಪಂದಿಸ್ತಿದ್ರು. ಅದಕ್ಕೋಸ್ಕರ ನಾವು ಮತ್ತೆ ಅವರನ್ನೇ ಇಲ್ಲಿಗೆ ಹಾಕ್ಸ್ಕೊಂಡಿದ್ದೀವಿ ಸರ್. ಅವ್ರು ಲಂಚ ಪಂಚ ಕೊಟ್ಟು ಇಲ್ಲಿ ಬಂದಿರೋರು ಅವರ.
ಅದೇ.
ನೀವೇನು ಮಾತಾಡ್ತೀರಾ? ಉಪಾಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶಪ್ಪ ಅಂತ. ನಾನು 2 ವರ್ಷ ಇಲ್ಲಿ ಹೊನ್ನಾಯನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೆ. ಅವಾಗೂ ಅಷ್ಟೇ, ನನ್ನ ಕೆಲಸ ನಾನಿದ್ದಾಗೂ ಇದೇ ಕೆಲಸ ಮಾಡ್ತಾಯಿದ್ದವರು. ಏನೇ ಕೆಲಸ ಕೇಳಿದ್ರು ಕೂಡ ಅಲ್ಲಿ ಮೀಟಿಂಗ್, ಪಂಚಾಯತಿ ಮೀಟಿಂಗಲ್ಲಿ ಪಾಸ್ ಮಾಡಿ ಈ ಕೂಡ ಇದು ಏನೋ ಐತೋ ಎಲ್ಲ ಪ್ರತಿಯೊಂದೂ ಮೀಟಿಂಗಲ್ಲಿ ಇಟ್ಟು ರೆಗ್ಯುಲೇಷನ್ ಮಾಡಿ ಎಲ್ಲ ಕೆಲಸ ಮಾಡಿರೋದು. ಭ್ರಷ್ಟಾಚಾರ ಯಾವುದೋ ಕೆಲಸ ಯಾವುದು ನಡೆದಿಲ್ಲ. ಈಗ ಮೇಡಮ್ ಹೇಳಿದ್ರು, ಅಧ್ಯಕ್ಷ ಮೇಡಮ್, 9,000 ಆಗಿರೋ ಬಿಲ್ಲನ್ನು ತಗೊಂಡು 29,000 ಹೆಂಗೆ ಮಾಡಿಸ್ಕೊಂಡು ಸರ್ ಉಪಾಧ್ಯಕ್ಷರು? ಅದು ಭ್ರಷ್ಟಾಚಾರ ಅಲ್ಲ? ಆ ಥರ ಮಾಡೋದು.
ಮಾಡಿದ್ದಾರೆ ಸರ್, ಬಿಲ್ ಮಾಡಿದ್ದಾರೆ ಸರ್.
ಆಮೇಲೆ ಇಲ್ಲಿ ಪಂಚಾಯತಿ ಮೀಟಿಂಗ್ ನಡೆಯೋ ಹೊತ್ನಾಗ ಸರ್, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹೆಣ್ಮಕ್ಳು 10 ಜನ ಇದ್ದಾರೆ
ಅಲ್ಲ, ಅವ್ರು ಹೇಳಿದ್ರೆ ನೀವು ಮಾಡಿ ಮಾಡ್ಬೇಕಲ್ಲ.
ಇರಮ್ಮ, ನಿಮಿಷ ಇರಮ್ಮ.
ಇಲ್ಲಪ್ಪ, ಅವ್ರು ಹೇಳಿದ್ ಕೇಳ್ಬೇಕು ನೀವು.
ಸರ್. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹೆಣ್ಮಕ್ಳು 10 ಜನ ಸದಸ್ಯರು ಅವರು.
ಅವ್ರು ಹೇಳಿದ್ರೆ ನಾನು ಕೇಳಿಸ್ಕೊಂಡು ಹೋಗಿ ಬಂದಿಲ್ಲ. ಇವ್ರು ಹೆಂಗ್ ಮಾಡ್ಬೇಕು ಮಾಡ್ತಾರೆ?
ಅಲ್ಲಿ ಸದಸ್ಯರು ಇಲ್ಲಿ ಮೀಟಿಂಗ್ ನಡೆಯೋ ಹೊತ್ನಾಗ ಸದಸ್ಯರು ಮಾತಾಡೋಕ್ಕೆ ಬಿಡಲ್ಲ, ಅವರೇ ಮಾತಾಡ್ತಾರೆ, ಪ್ರತಿಯೊಂದು ಅವರೇ ಮಾತಾಡ್ತಾರೆ.
ಇವ್ರು
ಅವರು ನನ್ನ ಫೀಲ್ಡಲ್ಲಿ ಕಂಪ್ಲೇಂಟ್ ಕೊಡ್ಬೇಕು, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, CO madam ಕೊಡಬೇಕು ಅಂತ ಹೇಳಿದ್ರು. ಇಲ್ಲ ಬೇಡ, ನಮ್ಮ ಪಂಚಾಯತಿ ಮರ್ಯಾದೆ ಹೋಗುತ್ತೆ, ಹಾಗೆಲ್ಲ ಮಾಡೋಕೆ ಹೋಗ್ಬೇಡ್ರೆ, ಅವ್ರನ್ನ ಕೇಳ್ತೀನಿ ನಾನು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಸಾಲ್ವ್ ಮಾಡಿದ್ದೀನಿ ಆ ಟೈಮಲ್ಲಿ. ಅದಾಯಿತು. ಆಮೇಲೆ ಆ ಸದಸ್ಯರುಗಳೆಲ್ಲ ಸೇರಿ ಬಿಲ್ಡಿಂಗ್ ಕಟ್ಟಬೇಕು, ರಾಜೀವ್ ಗಾಂಧಿ ಸೇವಾ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳಿದ್ರು. ಅವಾಗ ಯಾರನ್ನೋ ಇಟ್ಕೊಂಡು ಮೇಸ್ತ್ರಿ ಇಟ್ಕೊಂಡ್ಬಂದು ಕೋಟಂ ಸರ್ ಮೇಸ್ತ್ರಿನ ಗುದ್ದಿ ಇಟ್ಕೊಂಡು ನರೇ ಕೆಲಸದಲ್ಲಿ ಕೆಲಸ ಮಾಡ್ತೀನಿ. ನಾನು ಉಸ್ತುವಾರಿ ನೋಡ್ಕೊತ ಇದ್ದೆ ಅಷ್ಟೇ, ನಾನೇನು ಬಂಡವಾಳ ಹಾಕೋನಲ್ಲ, ಏನು ಮಾಡ್ದನಲ್ಲ. ಆದರೆ ನನ್ನ ಮೇಲೆ ಅಧ್ಯಕ್ಷರು ಹೋಗಿ ಇದು ಪಾಲ್ಗಾರ ಮಾಡಿ ಕಳಪೆ ಕೆಲಸ ಮಾಡಿ ಸುಮಾರು ಲಕ್ಷ ಲುಟ್ಕೆ ಹೊಡೆದವರು ಅಂತ ಹೇಳ್ಬಿಟ್ಟು ಇದಕ್ಕೆ ಜಿಲ್ಲಾ ಪಂಚಾಯತಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಜಿಲ್ಲಾ ಪಂಚಾಯತಿಯಲ್ಲಿ CO madam, CO ಇಲ್ಲಿದ್ದರು ವಿಕೇಶ್ ಕುಮಾರ್, ಆ ಸಾಹೇಬರು ಮತ್ತು EO ಎಲ್ಲ ಬಂದು ಪರಿಶೀಲನೆ ಮಾಡಿ ಇದು ಕಳಪೆ ಕೆಲಸ ಅಲ್ಲಪ್ಪ, ಯಾರಪ್ಪ ಯಾರೋ ವೈಯಕ್ತಿಕ ಮಾಡಿರೋ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚ ಅಂತ ಹೇಳ್ಬಿಟ್ಟು ಅವರು ಹೊಡೆದಾಕಿದ್ರು. ಹೊಡೆದಾಕಿದ್ಮೇಲೆ ತಿರುಗಿ ಏನು ಮಾಡಿದರು, ಲೋಕಾಯುಕ್ತ ಕೊಟ್ಟಿದ್ದಾರೆ. ಈ ಥರ ಕೆಲಸ ಸರ್ ಇವೆಲ್ಲ. ನಮ್ಮ ಪಂಚಾಯತ್ನೆಲ್ಲ ಇದು ನೋಡಿ, ಇದರಲ್ಲಿ ಯಾವುದು ಭ್ರಷ್ಟಾಚಾರ ಯಾವುದೂ ಇಲ್ಲ. ನಾನು 2 ವರ್ಷ ಕೆಲಸ ಮಾಡ್ಕೊಂಡಿದ್ದೆ, ಇವ್ರದ್ದು ಇದೇ ಕೆಲಸನೇ.
ಇನ್ನೇನು ಸರ್, ಇನ್ನೇನು?
ಈಗ ಅವರು ಎಷ್ಟು
ಒಗ್ಗಟ್ಟಾಗಿ ಕೂತು ನಾವು ಒಂದು ಪರಿಹಾರ ತಗೊಂಬೋದಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ನಾವು ಒಂದು ಇಷ್ಟು ಜನ ಸೇರಿ ಅಧಿಕಾರಿಗಳನ್ನ ಕೇಳಿ ನಾವು ಮಾಡಿಸ್ಕೋಬೋದಾಗಿತ್ತು. ನಾವೇನ್ ಮಾಡಿದ್ವಿ, ಭ್ರಷ್ಟಾಚಾರ ಪಂಚಾಯತಿ ಅಂತ ಹೇಳಿ ನಮ್ಮ ಪಂಚಾಯತಿನ ಎಲ್ಲ ಪಂಚಾಯತಿಗಳ ಮುಂದೆ ನಾವಾಗಿ ನಾವೇ ಕಡೆಗಣಿಸ್ಕೊಂಡಂಗೆ ಆಯ್ತು ಅನ್ನೋದು ನನ್ನ ಅಭಿಪ್ರಾಯ. ಇವಾಗ ಎಲ್ಲ ಪಂಚಾಯತಿಗಳ ಮುಂದೆ ಹೊನ್ನೇನಹಳ್ಳಿ ಪಂಚಾಯತಿ ಈ ರೀತಿ ಅನ್ನೋ ಒಂದು ಕೆಟ್ಟ ಹೆಸರು ಬಂತು, ಅದನ್ನ ನಾವು ಬೇರೆ ರೀತಿ ಪರಿಹಾರ ಮಾಡ್ಕೋಬೋದಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಮಾಡ್ಕೋಬೋದಿತ್ತು, ನೀವು ಮಾಡ್ಕೊಂಡಿಲ್ವಲ್ಲ, ಅದಕ್ಕೆ
ಮಾಡ್ಕೊಡಕ್ಕೆ ಅವರು ಹೇಳ್ಬೇಕಾಗಿತ್ತು, ಮುಂಚೆ ಟೈಮ್ ಕೊಡ್ಬೇಕಾಗಿತ್ತು.
ನೀವು ಎಲ್ಲ ಮೆಂಬರ್ಸ್.